Hi, Nirmala Hosmani ಕಿಚನ್ಗೆ ಸ್ವಾಗತ. ಗೋಧಿ ಹಿಟ್ಟಿಲಿಂದ ಬೆಲ್ಲದ ಗಾರ್ಗಿ ಮಾಡಿ ತೋರ್ಸಾಕತ್ತೇನಿ. ಆ ಬೆಲ್ಲದ ಗಾರ್ಗಿಗೆ ಏನೇನು ಬೇಕನ್ನೋದು ಹೇಳ್ತೇನೆ. ಗೋಧಿ ಹಿಟ್ಟು ಇದು ಸಾನಿ ಹಿಡದ ಒಂದು ಬೌಲ ಗೋಧಿ ಹಿಟ್ಟು ಇಟ್ಕೊಂಡೇನಿ. ಒಂದು ಬೌಲಕ್ಕೆ ಒಂದು ಬೌಲ್ ಬೆಲ್ಲ ಜಜ್ಜಿ ಇಟ್ಕೊಂಡೇನಿ. ಅದಕ್ಕೆ ಚರೋಟಿ ರವೆ ಚರೋಟಿ ರವೆ ಒಂದು ತುಪ್ಪ ಚಮಚಲಿ ಒಂದು ಎರಡು ಚಮಚ ಇಟ್ಕೊಂಡೇನಿ. ಇದು ಒಂದು ಸ್ವಲ್ಪ ಉಪ್ಪು ಹಾಕ್ಕೇನಿ. ಯಾವುದೇ ಬೆಲ್ಲದ ಐಟಮ್ಗೆ ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಇಟ್ಕೊಂಡೇನಿ, ಸಣ್ಣ ಉಪ್ಪು. ಮತ್ತು ಇದು ಏಲಕ್ಕಿ ಪುಡಿ ಇಟ್ಕೊಂಡೇನಿ. ಮಾಡುವ ವಿಧಾನ ಹೇಳ್ತೇನೆ ನೋಡಿ. ಗ್ಯಾಸ್ ಮೇಲೆ ಒಂದು ಬುಟ್ಟಿ ಇಟ್ಕೊಂಡೇನಿ. ಆ ಬುಟ್ಟಿಯಾಗ ಇದು ಬೆಲ್ಲ ಎಲ್ಲ ಹಾಕ್ಕೇನಿ. ಹಾಂ, ಬೆಲ್ಲ ಹಾಕಿ ಒಂದು ಹಿಟ್ಟಿದ್ರೆ ದೀಡ ನೀರು ಹಾಕಬೇಕು. ಹಾಂ ನೋಡಿ, ಒಂದು ಅಳದ್ದೇನಿ, ಒಂದು ಹಾಕತ್ತೀನಿ ನೋಡಿ. ಇದು ಒಂದು ಅರ್ಧ, ಹಾಂ ಒಂದು ಅರ್ಧ ನೀರು ಹಾಕಬೇಕು. ಒಂದು ಗೋಧಿ ಹಿಟ್ಟಿತ್ತಂದ್ರೆ ಒಂದು ಅರ್ಧ ನೀರು ಹಾಕಬೇಕು. ಅದು ಈಗ ಸ್ವಲ್ಪ ಕುದೀಲಿ, ಕುದ್ದಾದ್ಮೇಲೆ ಮಾಡೋದು ಹೇಳ್ತೇನೆ ನಿಮಗೆ. ನೋಡಿ, ಯಾವುದೇ ಬೆಲ್ಲದ ಐಟಮ್ಗೆ ಉಪ್ಪು ಹಾಕಬೇಕು. ಉಪ್ಪು ಹಾಕ್ಕೇನಿ ನಾ. ಈ ಸ್ಪೂನ್ಲೆ ಒಂದು ಸ್ಪೂನ್ ಹಾಕಿದ್ದೇನೆ. ಮತ್ತು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೇನಿ. ಈ ಸ್ಪೂನ್ಲೆ ಒಂದು ಸ್ಪೂನ್ ಹಾಕತ್ತೇನಿ ಏಲಕ್ಕಿ ಪುಡಿನೂ. ಈಗ ಅದು ಕುದ್ದತಿ ಬೆಲ್ಲ, ಆನದು ಏನೂ ಬರಬಾರ್ದು, ಹಂಗೆ ಕುದಿಬೇಕದು ಬೆಲ್ಲ. ನೋಡಿ ಕುದ್ದತಿ. ಈಗ ಅದ್ರಾಗ ಹಿಟ್ಟು ಹಾಕೋದು ತೋರಿಸ್ತೇನೆ ನಿಮಗೆ. ನೋಡಿ, ಹಿಟ್ಟು ಹಾಕ್ಕೇನಿ. ನೋಡಿ, ಹಿಂಗಾಗೈತಿದು. ಒಂದೆರಡು ನಿಮಿಷ ಬಾಯಿ ಮುಚ್ತೇನೆ, ಒಂದು ನೀಟು ಮುಗೊಂಡಂಗೆ ಆಗಬೇಕು. ಆಮೇಲೆ ಮಾಡೋದು ತೋರಿಸ್ತೇನೆ. ನೋಡಿ, ಹಿಂಗಾಗೈತಿದು. ಮತ್ತು ಇದನ್ನು ತುಪ್ಪ ಹಚ್ಚಿ ಮಿದ್ದಬೇಕು, ಸ್ವಲ್ಪ ತಣ್ಣಗೆ ಆಗಾಕೆ ಬಿಡಬೇಕು. ಆದಮೇಲೆ ಈಗ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಚ್ಚಿ ಮಿಜ್ಬೇಕು. ಹಾಂ, ಮಿಜ್ಜರ ಶೈನಿಂಗ್ ಆಕ್ಕಾವ, ಚಲೋ ಆಕ್ಕಾವ. ನೋಡಿ, ಮಿದುವೈತಿಲ್ಲ. ಹ್ಞೂ, ನೀವು ಒಂದು ಸಲ ಹಿಂಗೆ ಮಾಡಿ ನೋಡಿ. ನನ್ನ ಹಂಗೆ ಗಾರ್ಗಿ ಎಲ್ಲ ಕಡೆ ಗಾರ್ಗಿ ಮಾಡ್ತಾರೆ, ಒಬ್ಬೊಬ್ರದ್ದು ಒಂದೊಂದು ಟೈಪ. ಹ್ಞೂ, ಮತ್ತು ಈಗ ನೋಡಿ ನೋಡಿ ಇಷ್ಟಿಷ್ಟ ಸಣ್ಣ ಸಣ್ಣ ಉಳ್ಳಿ ಹರದ್ದೇನಿ. ಈಗ ಕೈಲೇ ಹಿಂಗೆ ಮಾಡಬೇಕು. ಒಬ್ಬೊಬ್ಬರು ವಡಿ ತಟ್ಟಿದಂಗೆ ತಡ್ತಾರೆ, ನಾ ವಡಿ ತಟ್ಟಂಗಿಲ್ಲ, ಹಿಂಗೆ ಮಾಡ್ತೀನಿ ನೋಡಿ, ಎಲ್ಲ ಮಾಡೇ ತೋರಿಸ್ತೀನಿ ನಿಮಗೆ. ನೋಡಿ, ಇಷ್ಟು ಮಾಡಿ ಇಟ್ಕೊಂಡೇನಿ. ಇವನ್ನ ಕರಿದು ತೋರಿಸ್ತೇನೆ. ನೋಡಿ, ಇಲ್ಲೊಂದು ಕಡಾಯಿ ಇಟ್ಕೊಂಡೇನಿ. ಕಡಾಯಿ ಒಳಗೆ ಎಣ್ಣೆ ಕಾದತಿ ಎಣ್ಣೆ ಕಾದತಿ ಅದಕ್ಕೆ ಈಗ ಇವನ್ನೆಲ್ಲ ಹಾಕ್ತೇನೆ ನೋಡಿ. ಒಂದೊಂದು ಸಾವಕಾಶ ಹಾಕಬೇಕು ಮತ್ತು ಸಣ್ಣ ಗ್ಯಾಸ್ ಇಟ್ಟು ಕರಿಬೇಕು ಇವನ್ನ. ಅಂದ್ರೆ ಒಳಗೆ ಕರಿತಾವು, ಇಲ್ಲಾಂದ್ರೆ ಒಳಗೆ ಹಸಿ ಉಳಿತಾವು. ಸ್ವಲ್ಪ ಸಣ್ಣ ಉರಿ ಇಟ್ಟು ಕರಿತೀನಿ ನೋಡಿ. ಹೊಳಿಸಿ ಹಾಕ್ಕೇನಿ ಅವನ್ನ. ಹಿಂಗೆ ಸಣ್ಣ ಉರಿ ಇಟ್ಕೊಂಡು ಕರಿಬೇಕು, ಅಂದ್ರೆ ನಾವು ಒಳಗೆ ಕರಿತಾವು. ನೋಡಿ, ಕರೆದಾದ್ಮೇಲೆ ತೋರಿಸ್ತೇನೆ ನಿಮಗೆ. ಒಂದು ಎರಡು ಮೂರು ಸಲ ಹೊಳಸಿ ಹೊಳಸಿ ಹಾಕಬೇಕು ಇವನ್ನ ಸಣ್ಣ ಗ್ಯಾಸ್ ಇಟ್ಕೊಂಡು, ಅಂದ್ರೆ ಒಳಗೆ ಕರಿತಾವು. ನೋಡಿ, ಇವು ಕರಿ ಮುಂದಿಗೆ ಮೆತ್ತಗೆ ಇರ್ತಾವೆ. ಆಮೇಲೆ ಹಿಂದಾಡೆ ಒಳಗೆ ಎಣ್ಣೆ ಹಿಡ್ಕೊಂಡಿರ್ತದಲ್ಲ, ಆರಿದ ಕೂಡಲೇ ಅವು ಬಿರ್ಸಾಕಾವು. ಅಷ್ಟು ಬಿರುಸಾಗಂಗಿಲ್ಲ, ಕಟುಮ್ ಕುಟುಂಬ ಹಂಗೆ ಮೆತ್ತಗೆ ಚಲೋ ಆಗ್ತಾವೆ. ನೋಡಿ, ತೋರಿಸ್ತೇನೆ ನಿಮಗೆ. ನೋಡಿ, ಇವು ಬೇಯಿಸಿದನು ಮತ್ತು ತೆಗಿತೇನೆ ನೋಡಿ. ಎಲ್ಲ ಕರ್ದ ಒಳಗೆ ದ ಅಷ್ಟು ಮಾಡೇ ತೋರಿಸ್ತೇನೆ ನೋಡಿ. ನಮ್ಮ ಉತ್ತರ ಕರ್ನಾಟಕದ ಬೆಲ್ಲದ ಗಾರಿಗೆ ರೆಡಿ ಆಗ್ಯಾವ. ಇಷ್ಟು ಮಾಡಿದ್ದೇನೆ, ಒಂದು ಬೌಲಕ್ಕೆ ಇಷ್ಟ ಆಗ್ಯಾವ ನೋಡಿ. ಮತ್ತು ಒಂದು ಒಡ ತೋರಿಸ್ತೇನೆ ನಿಮಗೆ. ನೋಡಿ, ಒಳಗೆ ಎಷ್ಟು ಚಲೋ ಆಗ್ಯಾವ, ಭಾರಿ ಮಸ್ತ್ ಆಗ್ಯಾವ. ಹಾಂ, ಮತ್ತು ಇದು ನಮ್ದು ಗೋಧಿ ಹಿಟ್ಟಿನ ಬೆಲ್ಲದ ಗಾರ್ಗಿಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.